ಜುಲೈ ಒಂದರಿಂದ ಆರನೇ ತಾರೀಕಿನವರೆಗೆ ಥೈಲ್ಯಾಂಡ್ನಲ್ಲಿ ನಡೆಯಲಿರುವ ಅಂತರಾಷ್ಟ್ರೀಯ ಬ್ಯಾಂಡಿ ಸ್ಪರ್ಧೆ ರಾಷ್ಟ್ರೀಯ ತಂಡಕ್ಕೆ ಕರ್ನಾಟಕದ ನಾಲ್ಕು ಮಂದಿ ಆಯ್ಕೆಯಾಗಿದ್ದು ಚಿಕ್ಕಮಗಳೂರಿನ ಮೂರು ಜನ ಆಯ್ಕೆಯಾಗಿರುವುದು ಅದರಲ್ಲೂ ವಿಶೇಷ. ಚಿಕ್ಕಮಗಳೂರು ನಗರದ ಎಐಟಿ ಕಾಲೇಜಿನ ವಿದ್ಯಾರ್ಥಿನಿ ಲಕ್ಷ್ಮಿ ಪ್ರಜ್ಞಾ, ಅನನ್ಯ ಗೌಡ, ಗುರುಮೂರ್ತಿ ಹಾಗೂ ಪೃಥ್ವಿರಾಜ್ ನಾಲ್ಕು ಜನ ಪ್ರತಿಭಾವಂತರು ಭಾರತದ ಕೀರ್ತಿ ಪತಾಕೆ ಹಾರಿಸಲಿದ್ದಾರೆ. ಬ್ಯಾಂಡಿ ಎಂಬ ಪದವೇ ಭಾರತಕ್ಕೆ ಅಪರಿಚಿತ ಪದ. ಬ್ಯಾಂಡಿ ಸ್ಪರ್ಧೆಯು ನಮ್ಮ ಹಾಕಿಯಂತೆ ಮಂಜುಗೆಡ್ಡೆಯ ಮೇಲೆ ಸ್ಕೇಟಿಂಗ್ನಿಂದ ಹಾಕಿ ಆಡುವ ಸ್ಪರ್ಧೆ.
ಸರ್, ಈಗ ನೀವು ಆ, ಈಗ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ರ. ಆಕ್ಚುಲಿ ನಾನ್ ಕೇಳಿದ ಮಟ್ಟಿಗೆ ಬ್ಯಾಂಡಿ ಅಂತಂದ್ರೆ ಐಸಲ್ಲಿ ಆಡಂತ ಒಂದು ಹಾಕಿ ಅಂತೇಳಿ ಒಂದು ಕೇಳ್ಪಟ್ಟಿದ್ದೀನಿ. ಬಟ್ ನಿಮಗೆ ಇಲ್ಲಿ ಪ್ರಾಕ್ಟೀಸ್ಗೆ ತೊಂದರೆ ಆಗಲ್ವಾ? ಐಸಲ್ಲಿ ಆಡಕ್ಕಾಗಲ್ಲ, ಮಕ್ಕಳು ಗ್ರೌಂಡ್ ಅಲ್ಲಿ ಆಡಿರ್ತಾರೆ. ಅಲ್ಲಿಗೆ ಹೋದಾಗ ಐಸಲ್ಲಿ ಸಡನ್ ಆಗಿ ಇಳ್ದು ಐಸಲ್ಲಿ ಆಡಂತ ಮಟ್ಟದಲ್ಲಿ ಆ, ಯಾವ ರೀತಿ ಅದು ಸಹಕಾರಿ ಆಗುತ್ತೆ ಇಲ್ಲಿನ ಪ್ರಾಕ್ಟೀಸ್?
ಸೊ ಬ್ಯಾಂಡಿ ಬಂದ್ಬಿಟ್ಟು ಐಸಲ್, ಹೌದು, ಐಸಲ್ ಆಡೋಂಥ ಗೇಮು. ಇದನ್ನು ಎರಡು ಥರ ಡಿವೈಡ್ ಮಾಡಿದೀವಿ. ಸೊ ಹಿಂಗೆ ಅಂದರೆ ಈಗ ಸೌತ್ ಕರ್ನಾಟಕ ರೀಜನ್ಗೆ ಬಂದಾಗ ಅಲ್ಲಿ ನಮಗೆ ಐಸ್ ಸಿಕ್ಕಲ್ಲ. ಅವರಿಗೆ ಈ ಥರ ಒಂದು ಸ್ಕೇಟಿಂಗ್ ರಿಂಗೆಟಲ್ಲಿ ಅವರಿಗೆ ಆಡಲಿಕ್ಕೆ ಒಂದು ಪ ಆ, ಒಂದು ಇದನ್ನು ಕೊಡ್ತೀವಿ. ಸೇಮ್ ಅದೇ ಕಡೆ ಒಂದು ಫೋರ್ ವೀಲ್ಸಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ ಮತ್ತು ಸಿಂಗಲ್ ವೀಲ್ಸಲ್ಲಿ ಪ್ರಾಕ್ಟೀಸ್ ಆಗ್ತಾ ಇರುತ್ತೆ. ಯೂಶಲಿ ಸಿಂಗಲ್ ವೀಲಲ್ಲಿ ಆದವರಿಗೆ ಇದೊಂದು ಪ್ರಾಕ್ಟೀಸ್ ಮಾಡೋರಿಗೆ ಈಸಿ ಆಗುತ್ತೆ. ಯಾಕಂದ್ರೆ ಅಲ್ಲಿ ನಮಗೆ ಇವೆಂಟ್ ಹೋದ ತಕ್ಷಣ ತ್ರೀ ಡೇಸ್ ಮೊದಲು ಮುಂಚೆ ನಮಗೆ ಒಂದು ಕ್ಯಾಂಪು ಇವೆಂಟ್ ಮಾಡಲಿಕ್ಕೆ ಕ್ಯಾಂಪ್ ಆರ್ಗನೈಸ್ ಮಾಡ್ತಾರೆ. ಕ್ಯಾಂಪ್ ಆರ್ಗನೈಸ್ ಆದಮೇಲೆ ಅಲ್ಲಿ ಕೂಡ ಟ್ರೈನಿಂಗ್ ಎಲ್ಲ ರೆಡಿ ಆದಮೇಲೆ ಮತ್ತೆ ಒಳಗಡೆ ರಿಂಗೆಟ್ ಒಳಗಡೆ ಮಕ್ಳಿಗೆ ಬಿಡ್ತಾರೆ ಸರ್.
ಈ ಆಟದ ಗಂಧಗಾಳಿಯ ಅರಿವಿಲ್ಲದ ವಿದ್ಯಾರ್ಥಿಗಳು ಗುರುಮೂರ್ತಿರವರ ತರಬೇತಿಯೊಂದಿಗೆ ಜಿಲ್ಲಾ ಆಟದ ಮೈದಾನದ ಸ್ಕೇಟಿಂಗ್ ಮೈದಾನದಲ್ಲಿ ತಮ್ಮ ತರಬೇತಿ ಆರಂಭಿಸಿದ ಕೆಲವು ತಿಂಗಳುಗಳಲ್ಲೇ ಗೋವಾದಲ್ಲಿ ನಡೆದ ರಾಷ್ಟ್ರೀಯ ಬ್ಯಾಂಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಷ್ಟ್ರದಲ್ಲೇ ನಾಲ್ಕನೇ ಸ್ಥಾನ ಗಳಿಸಿದ್ದು ಹೆಮ್ಮೆಯೇ ಸರಿ. ಲಕ್ಷ್ಮಿ ಪ್ರಜ್ಞಾ ಚಿಕ್ಕಮಗಳೂರಿನ ಮಮತಾಸ್ ಕಿಚನ್ ಮಾಲೀಕರಾದ ಸುರೇಶ್ ಹಾಗೂ ಮಮತಾರವರ ಪುತ್ರಿ. ಸಾಯಿ ಏಂಜಲ್ಸ್ನಲ್ಲಿ ಪಿಯುಸಿ ಮುಗಿಸಿದ ಇವರು ವಿದ್ಯಾರ್ಥಿ ದೆಸೆಯಲ್ಲಿ ಕ್ರೀಡೆಗಳ ಬಗ್ಗೆ ಆಸಕ್ತಿ ಹೊಂದಿದ್ದು ಗುರುಮೂರ್ತಿ ಹಾಗೂ ಮೋಹನ್ ರವರ ತರಬೇತಿಯೊಂದಿಗೆ ಇದೀಗ ರಾಷ್ಟ್ರೀಯ ತಂಡದಲ್ಲಿ ಆಡುವ ಅರ್ಹತೆ ಹೊಂದಿದ್ದಾರೆ.
ನಾನು ಟೂ ಇಯರ್ಸಿಂದ ಸ್ಕೇಟಿಂಗ್ ಮಾಡ್ತಾ ಬಂದಿದ್ದೀನಿ. ನನಗೆ ಕೋಚ್ ಆಗಿ ಗುರುಮೂರ್ತಿ ಸರ್ ಮತ್ತು ಮೋಹನ್ ಸರ್ ಟ್ರೈನ್ ಮಾಡ್ತಾ ಬಂದಿದ್ದಾರೆ.
ಲಾಸ್ಟ್ ಟೈಮ್ ನ್ಯಾಷನಲ್ಸ್ಗೆ ಸೆಲೆಕ್ಟ್ ಆದ್ವಿ, ಗೋವಾದಲ್ಲಾಯಿತು. ಅದರಲ್ಲಿ ನಮಗೆ ಲೈಕ್ ಇಂಟರ್ನ್ಯಾಷನಲ್ಸ್ಗೆ ಫೋರ್ ಸೆಲೆಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ನಾನೊಬ್ಳು ಆ್ಯಂಡ್ ನಾವೀಗ ಇಂಟರ್ನ್ಯಾಷನಲ್ಗೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಹೋಗ್ತಿದ್ದೀವಿ.
ಲಕ್ಷ್ಮೀ ಪ್ರಜ್ಞಾ ಅಂತ ಹೇಳಿ ಎ ಐ ಟಿ ಸ್ಟಡಿ ಮಾಡ್ತಾ ಇದ್ದಾಳೆ. ಈಗಾಗಲೇ ಅವಳು ಗೋವಾದಲ್ಲಿ ಹೋಗಿ ನ್ಯಾಷನಲ್ ಲೆವೆಲ್ ಆಟ ಆಡಿ ಬಂದಿದ್ದಾಳೆ ಸ್ಕೇಟಿಂಗಲ್ಲಿ. ಈಗ ನೆಕ್ಸ್ಟ್ ಈಗ ಸೆಕೆಂಡಿಂದ ಜುಲೈ ಸೆಕೆಂಡಿಂದ ಥೈಲ್ಯಾಂಡ್ ಇಂಟರ್ನ್ಯಾಷನಲ್ ಹೋಗ್ತಾ ಇದ್ದಾಳೆ. ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಇಲ್ಲಿಂದ ಕರ್ನಾಟಕದಿಂದ ಫೋರ್ ಮೆಂಬರ್ಸ್ ಹೋಗ್ತಾ ಇದ್ದಾರೆ. ಅದರ ನನ್ನ ಮಗಳು ಫಸ್ಟ್.
ಇದೀಗ ಅಂತಾರಾಷ್ಟ್ರೀಯ ಸ್ಪರ್ಧೆಗೆ ತೆರಳುತ್ತಿರುವ ಈ ತಂಡ ವಿಜಯಶಾಲಿಯಾಗಿ ಚಿಕ್ಕಮಗಳೂರಿಗೆ, ಕರ್ನಾಟಕಕ್ಕೆ, ಭಾರತಕ್ಕೆ ಕೀರ್ತಿ ತರಲಿ ಎಂಬುದೇ ನಮ್ಮೆಲ್ಲರ ಆಶಯ.
ಎರಡನೇ ತಾರೀಕಿಂದ ಆರನೇ ತಾರೀಕುವರೆಗೂ ಥೈಲ್ಯಾಂಡ್ನ ಪೊಕೆಟ್ನಲ್ಲಿ ಈ ಬ್ಯಾಂಡಿ ಹಾಕಿ ಸ್ಪರ್ಧೆ ನಡೀತಾ ಇದೆ. ಚಿಕ್ಕಮಗಳೂರಿಂದ ಈಗಾಗಲೇ ನಾವು ಹೇಳ್ದಂಗೆ ಲಕ್ಷ್ಮೀ ಪ್ರಜ್ಞಾ, ಅನನ್ಯಗೌಡ ಮತ್ತೆ ಗುರುಮೂರ್ತಿಯವರು ಮೂರು ಜನ ಚಿಕ್ಕಮಗಳೂರು ಪ್ರತಿಭೆಗಳು ರಾಷ್ಟ್ರ ಮಟ್ಟನ ಪ್ರತಿನಿಧಿಸ್ತಾ ಇದ್ದಾರೆ. ಅವರು ಅಲ್ಲಿಗೆ ಹೋಗಿ ಪ್ರಥಮ ಸ್ಥಾನ ಪಡೀಲಿ, ಚಿಕ್ಕಮಗಳೂರಿಗೆ ಮತ್ತು ನಮ್ಮ ಭಾರತಕ್ಕೆ ಕೀರ್ತಿ ತರಲಿ ಅಂತೇಳಿ ನಾವು ಚಿಕ್ಕಮಗಳೂರು ಜನತೆ ಪರವಾಗಿ, ಭೂಮಿಕಾ ಟಿವಿ ಪರವಾಗಿ ಆಶಿಸ್ತೀವಿ.
ಚಿಕ್ಕಮಗಳೂರಿನಲ್ಲಿ ಸ್ಕೇಟಿಂಗ್ ಹಾಗೂ ಬ್ಯಾಂಡಿ ಸ್ಪರ್ಧೆಗೆ ಜಿಲ್ಲಾಡಳಿತ ಅವಶ್ಯಕತೆ ಕ್ರೀಡಾಂಗಣ ಹಾಗೂ ತರಬೇತಿ ನೀಡಿ ನಮ್ಮ ಮಕ್ಕಳು ಈ ಕ್ರೀಡೆಯಲ್ಲಿ ಹೆಚ್ಚಿನ ಸಾಧನೆ ಮಾಡಲು ಸಹಕರಿಸಲಿ ಎಂದು ಪೋಷಕರು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದರು.
ಸ್ಕೇಟಿಂಗ್ ನಮ್ಮ ಮಕ್ಕಳಿಗೆ ಇಲ್ಲಿ ಆಡ್ಸೋಕೆ ಕರ್ಕೊ ಬರ್ತಾ ಇದೀವಿ. ಸೊ ಅವರು ಗುರುಮೂರ್ತಿ ಸರ್ ಕೋಚ್ ಅವ್ರು ನೋಡಿಬಿಟ್ಟು ಇನ್ಸ್ಪೈರ್ ಆಗಿ, ಸೊ ನಮ್ಮ ಮಕ್ಕಳು ಒಂದು ಸಿಕ್ಸ್ ಮಂತಿಂದ ಇಲ್ಲಿ ಬರ್ತಾರೆ ಪ್ರಾಕ್ಟೀಸಿಗೆ. ಚೆನ್ನಾಗಿ ಆಡ್ತಾರೆ, ಖುಷಿ ಆಗುತ್ತೆ. ಸೊ ಮತ್ತು ನಮ್ಮ ಮೋಹನ್ ಸರ್ ಅಂತಿದ್ದಾರೆ ಕೋಚ್ ಅವರು, ಅವರು ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ರಿಂಕಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ ಮಕ್ಕಳು. ಸ್ಟಾರ್ಟಿಂಗ್ ಬಂದಾಗ ನೋಡಿ ಈಗಲೂ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾರೆ.
ನನ್ನ ಮಗ ಇಲ್ಲಿಗೆ ಸ್ಕೇಟಿಂಗ್ ಕಲಿಯೋಕ್ಕೆ ತ್ರೀ ಮಂತ್ಸಿಂದ ಬರ್ತಾ ಇದ್ದಾನೆ. ಸರ್ ಚ ತುಂಬ ಚೆನ್ನಾಗಿ ಕೋಚಿಂಗ್ ಕೊಡ್ತಾ ಇದ್ದಾರೆ ಮೋಹನ್ ಸರು. ನಾವೆಲ್ಲ ಮಕ್ಕಳು ಬರೀ ಓದು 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 ಅಂತ ಹೇಳ್ತೀವಿ, ಅದನ್ನ ಬಿಟ್ಟು ಈ ಥರ ಬೇರೆ ಕ್ರೀಡೆಗಳಿಗೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳಿ.
ನನ್ನ ವಿದ್ಯಾರ್ಥಿನಿ ಲಕ್ಷ್ಮೀ ಪ್ರಜ್ಞಾ ಅವರು ಎರಡು ವರ್ಷದಿಂದ ಇಲ್ಲಿ ತರಬೇತಿ ಬರ್ತಾ ಇದ್ದಾರೆ. ಅವರು ಇವಾಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬ್ಯಾಂಡಿ ಸ್ಕೇಟಿಂಗ್ ಸ್ಪರ್ಧೆಗೆ ಹಾಕಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದಕ್ಕೆ ನಮಗೆ ಮತ್ತು ನಮ್ಮ ಸ್ಕೇಟಿಂಗ್ ಮಕ್ಕಳಿಂದ ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರೆ ಚಿಕ್ಕಮಗಳೂರಿಂದ ಪ್ರಥಮ ಬಾರಿಗೆ ಈ ತರ ಒಬ್ರು ಪ- ಪ್ರತಿಭೆ ಇಂಟರ್ನ್ಯಾಷನಲ್ಗೆ ಆಯ್ಕೆ ಆಗಿದ್ದಾರೆ, ಥೈಲ್ಯಾಂಡಿಗೆ ಆಯ್ಕೆ ಆಗಿದ್ದಾರೆ. ಆದುದರಿಂದ ನಮಗೆ ಇನ್ನೂ ಉನ್ನತ ಮಟ್ಟದಲ್ಲಿ ಸ್ಕೇಟಿಂಗ್ ಮಾಡಿಕೊಟ್ರೆ ಇದೇ ತರ ಪ್ರತಿಭೆಗೆ ಎಲ್ಲ ಮಕ್ಕಳಿಗೂ ತರಬೇತಿ ಕೊಡ್ಲಿಕ್ಕೆ ಅನು- ಅನುಕೂಲ ಆಗುತ್ತೆ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.